ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗ್ತದೆ. ಎರಡು ಶಾಪ್ ಬಂದು Bengaluru Chickpet ರೆಸಿಡೆನ್ಸ್ ಬರ್ತದೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On ಚಾನಲ್ ಕಡೆಯಿಂದ ವಂದನೆಗಳು ಅಂತ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ದುಕ್ಕು ಕರೆ ಇರ್ತಾರೆ. ಜೊತೆಗೆ ನಮ್ಮ ರೆಸಿಡೆನ್ಸ್ ಎಂಟ್ರಿ ಆಗಿ ಆ ಮೆಟ್ಲತ್ತ ಸ್ಪಾಟ್ ಅಲ್ಲಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಆ ಮೆಟ್ಲು ಸ್ಪಾಟ್ ಅಲ್ಲಿ ನಮ್ಮ ಶಾಪ್ ಅಲ್ಲ, ಮೆಟ್ಲತ್ತಿ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ಅಲ್ಲಿ ತಿರುಗಿದ್ರೆ ನಿಮ್ಗೆ ಬೋರ್ಡೇ ಕಾಣಿಸ್ತದೆ, ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಕನ್ಫ್ಯೂಷನ್ ಆಯ್ತಾ, ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಲಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮ್ಗೆ ಇನ್ನೂರ ಐವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಎಲ್ಲಾ ವಿಧಾನ ಸಾರೀಸ್, ಅಂದ್ರೆ ಗಿಫ್ಟಿಂಗ್ ಹಿಡಿದು ಅಪ್ ಟು ವೆಡ್ಡಿಂಗ್ ವರೆಗೂ ಪ್ರತಿಯೊಂದು ವೆರೈಟೀಸು ಸಿಕ್ಕತ್ತೆ. ಮೈಸೂರು ಸಿಲ್ಕ್ ಕ್ರೇಪು, ಆರಣಿ, ಧರ್ಮವರಮು ಎಲ್ಲಾ ವೆರೈಟೀಸ್ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ನಾನು ನಿಮಗೆ ತೋರ್ತೀನಿ ಹನ್ನೊಂದು ಸಾವಿರ ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿಗೂ ಬರ್ತಕ್ಕಂಥ ವೆರೈಟೀಸ್ ತೋರ್ತೀನಿ, ನೋಡೋಣ ಬನ್ನಿ. ನಾನು ನಿಮಗೆ ಸ್ಟಾರ್ಟ್ ಮಾಡ್ತೀನಿ ಒಂದು ಲೆವೆನ್ ತೌಸಂಡ್ ಇಂದ ಒಂದು ಟ್ವೆಂಟಿ ತೌಸಂಡ್ ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ಇವತ್ತಿನ ವಿಡಿಯೋ ತೋರಿಸ್ತಾ ಇದೀನಿ.
Yes, premium bridal segment.
bridal, S, ಇದೆಲ್ಲ ಹೆವಿ ಕ್ವಾಲಿಟಿನೇ ಬರುತ್ತೆ. ಇದೆಲ್ಲ ನಿಮ್ಗೆ ಹನ್ನೊಂದು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಅರೌಂಡ್ ನಿಮ್ಗೆ ಒಂದು ಟ್ವೆಂಟಿ ತೌಸಂಡ್ ರುಪೀಸ್ ವರೆಗೂ ವೆರೈಟೀಸ್ ಇದ್ರಲ್ಲಿ ಬರುತ್ತೆ. ಯಾಕಂತಂದ್ರೆ ಒಂದೊಂದು ವೆರೈಟಿನೂ ಡಿಫ್ರೆಂಟ್ ಆಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಪ್ರೈಸ್ ನ ಡಿಫ್ರೆಂಟ್ಲಿ ಮೆನ್ಷನ್ ಮಾಡ್ತಾ ಇದ್ದೀನಿ.
ಓಕೆ ಓಕೆ ಹಾಂ, ವೇರಿ ಬರುತ್ತೆ. ಹಾಂ,
ಎಸ್ ಮೇಡಮ್, ವೇರಿ ಬರುತ್ತೆ, ಅದಕ್ಕೋಸ್ಕರ ಪ್ರೈಸ್ ಮೆನ್ಷನ್ ಮಾಡ್ತಾ ಇದೀನಿ. ನೋಡಿ, ಇದೆಲ್ಲ ಬಂದು ನಿಮಗೆ eleven thousand to twenty thousand rupees. ಈ ಪ್ರೈಸ್ ನ ಕೇಳಿ ವೆರೈಟಿ ನೋಡಿ ನಮ್ ಭರತ ಪಾಪ ಬಾಯ್ ಬಿಟ್ಕೊಂಡ್ ಕೂತಾನೆ, ಮುಚ್ಚಳ ಬಾಯ ಬಂದಾಯ್ತಲ್ಲ. ನೋಡಿ, ಸಖತ್ ವೆರೈಟೀಸ್.
ಎಸ್, ಸ್ಟಾಫ್ಸ್ ಪಕ್ಕದಲ್ಲಿ ಇರ್ತಾರಲ್ವ ಸರ್, ಅವ್ರ ಬಗ್ಗೆನೇ ಹೇಳ್ತಾ ಇದ್ದಾರೆ.
ಎಸ್ ಮೇಡಮ್, ನಮ್ಮ ಸ್ಟಾಫ್ ಒಂಥರ ಹೆಂಗೆ ಅಂದ್ರೆ ನಮ್ಗೆ ಒಂಥರ ಅಣ್ಣ ತಮ್ಮಂದಿರ್ತಾರ ಮೇಡಮ್.
ಎಸ್, ಇದು ತುಂಬಾ ದೊಡ್ಡ ರೋಲ್ ಪ್ಲೇ ಆಗ್ತದೆ ಸ್ಟೋರಲ್ಲಿ.
Yes madam, hundred percent.
Organic ಇದು ಇರಬೇಕು.
Yes madam, ಆ ವಿಚಾರದಲ್ಲಿ ನಾವು ಫುಲ್ಫಿಲ್. ಹಾಗೆ ನಮ್ ಕಸ್ಟಮರ್ ಕೂಡ ಹಾಗೆ ನಮ್ಗೆ ಅಷ್ಟೇ ಪ್ರೀತಿಯಿಂದ ಬಂದು ಆಶೀರ್ವಾದ ಮಾಡ್ತಾರೆ. ಪ್ರಕಾಶಪ್ಪ ಅವ್ರು ಎಲ್ಲಿದಾರಪ್ಪ ಅಂತ ಹುಡ್ಕೊಂಡ್ ಬರ್ತಾರೆ. ಬಹಳ ಸಂತೋಷ ಆಗುತ್ತೆ ಮಾತು ಕೇಳಲಿಕ್ಕೆ.
ಎಸ್, ಅಟ್ಲೀಸ್ಟ್ ಸರ್ ನಾನು ಕೂಡ ನೋಡಿದ್ದೀನಿ, ನಾನು ಟೂ ತ್ರೀ ಟೈಮ್ಸ್ ನೋಡಿದ್ದೀನಿ. ಸರ್ ನಾನು ನೋಡ್ಕೊಂಡು ಹೋಗ್ತೀನಿ ಅಂತ ಅಂದ್ಬಿಟ್ಟೆ ಪಾಪ ಎಷ್ಟೋ ಜನ ವಯಸ್ಸಾದವ್ರ ಮೇಲೆ ಮೆಟ್ಲೆಲ್ಲ ಹತ್ತು ಬರ್ತಾರೆ, ನೋಡ್ಲಿಕ್ಕೆ ತುಂಬ ಖುಷಿ ಆಗುತ್ತೆ.
ಎಸ್,
End of the day like sir deserve this ಅಂತ ಹೇಳ್ಬೋದು.
ಇದಕ್ಕಿಂತ ನಾವು ಇನ್ನೇನ್ ಭಾಗ್ಯ ಸಂಪಾದನೆ ಮಾಡ್ಲಿಕ್ಕೆ ಸಾಧ್ಯ?
Because like ವಿಡಿಯೋದಲ್ಲಿ ಏನು ಹೇಳ್ತಾರೆ, ಏನು ಮಾತಾಡ್ತಾರೆ, ನೀವು ಸ್ಟೋರಿಗೆ ಬಂದರೂ ಸೇಮ್ ಟು ಸೇಮ್ ಅದೇ ರೆಸ್ಪೆಕ್ಟ್ ಇರುತ್ತೆ. ಸೊ ವಿಡಿಯೋದಲ್ಲಿ ಮಾತ್ರನೇ ಇವ್ರು ಮಾತಾಡೋದು ಆ ಥರ ಎಲ್ಲ ಹೇಳಲಿಕ್ಕೆ ಇಲ್ಲ, ಇದಕ್ಕೆ ನಾನೇ ಗ್ಯಾರಂಟಿ.
ಯಾವುದೇ ಕಾರಣಕ್ಕೂ ಇಲ್ಲ.
ಲೈಕ್ ನಾನು ನೋಡಿದ್ದೀನಿ ಪರ್ಸ್ನಲ್ಲಿ. ಸೊ ಈ ಸೀರೆಗಳೆಲ್ಲ ನಿಮ್ಗೆ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಂಡ್ ಮೇನ್ಲಿ ಬಂದುಬಿಟ್ಟು ಒಂದು ಅಂಗಡಿ ಅನ್ನಾಗ ಅದು ಇರುತ್ತಲ್ಲ, ಲೈಕ್ ಒಂದು ಮದುವೆ ಸೀರೆ ಎಲ್ಲ ತೊಗೋತೀವಿ ಅಂದರೆ ಕಂಫರ್ಟಬಲ್ ಆಗಿ ನಾವು ಇರಬೇಕು. ಸೊ ನೀವು ಒಂದ್ಸತಿ ಶುಭಲಕ್ಷ್ಮಿ ಸಿಲ್ಕ್ಸ್ಗೆ ಬಂದ್ರಿ ಅಂದರೆ ಸೂಪರ್ ಕಂಫರ್ಟಬಲ್ ಆಗಿರ್ತೀರಾ. ನಿಮಗೆ ಯಾವ ಸೀರೆ ಬೇಕೋ ನಿಂತು ನಿಧಾನಕ್ಕೆ ಲೈಕ್ ಬ್ಯೂಟಿಫುಲ್ ಆಗಿ ಸೆಲೆಕ್ಟ್ ಮಾಡಿ ಆಮೇಲೆ ಪರ್ಚೇಸ್ ಮಾಡ್ಕೋಬೋದು. ಸೊ ಈ ಕಲೆಕ್ಷನ್ಸ್ ಏನಾದರೂ ನಮಗೆ ಇಷ್ಟ ಆಯಿತು ಅಂದರೆ ಬೇಗ ಬೇಗ ಬಂದು ಇಲ್ಲೇ ಪರ್ಚೇಸ್.
ಈಗ ನಾನ್ ನಿಮಗೆ ತೋರ್ಸೋದು ಟಿಶ್ಯೂ ಸಾರಿ.
ಇದು ಬರೀ ಲೆವೆನ್ ತೌಸಂಡ್ ಸ್ಟಾರ್ಟ್ ಆಗುತ್ತೆ, ತರ್ಟಿ ತೌಸಂಡ್ ಎಂಡ್ ಆಗುತ್ತೆ.
ಹಾ
ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ.
ಎಸ್, ಲೈಕ್ ಈ ಸೀರೆ ಬಂದ್ಬಿಟ್ಟು ನನಗೆ super favourite.
Super quality item, super design with silk mark tag. Price eleven thousand to thirty thousand below.
Yes, ಈ ಸೀ ಲೈಕ್ ನನ್ ನನಗೆ ಫೇವ್ರೇಟ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದನ್ನ ನೋಡ್ತಾ ಇದ್ರಲ್ಲ, like it's like super ಅಂದರೆ super ಆಗಿದೆ.
ಕಲರ್ಸ್ಗಳು ನೋಡಿ, ಸೆಲೆಬ್ರಿಟಿ ಟಿಶ್ಯೂ saree, pure Kanchipuram,
ಪ್ಯೂರ್ ಕಾಂಜೀವರಂ ಟಿಶ್ಯೂ ಸಿಲ್ಕ್ ಇದೆಲ್ಲ ನೀವು ನೋಡ್ತಾ ಇದ್ರೆ ಧಾರೆ ಸೀರೆಗಳು, ವಾವ್, ಅಷ್ಟು ಚೆನ್ನಾಗಿರುತ್ತೆ.
ಬಹಳ ಬರುತ್ತೆ.
ಸೊ ಎವ್ರಿ ವುಮನ್ಸ್ ಇಷ್ಟಪಡುವಂತಹ ಕಲೆಕ್ಷನ್ಸು, ಬ್ರೈಡಲ್ ಸೆಗ್ಮೆಂಟು. ನನಗೆ ಈ ಕಲೆಕ್ಷನ್ಸ್ನ ನೋಡುವಾಗ ಆಬ್ವಿಯಸ್ಲಿ ಒಂದು ಸೂಪರ್ ಫೀಲ್ ಬರುತ್ತೆ, ಅದೊಂಥರ ಚೆನ್ನಾಗಿರುತ್ತೆ. ಲೈಕ್ ಇದಕ್ಕೆ ಮುಂಚೆ ಇನ್ಯಾವ್ದು ಸೀರೆ ಬರ್ಬೋದು, ಇದ್ಯಾವ್ದು ಹೊಸ ಸೀರೆ, ಇದ್ಯಾವ್ದು ಕಲರ್ಸ್ ಕಾಂಬಿನೇಷನ್ಸ್ ಅಂತ ಅಂದ್ಬಿಟ್ಟು ಎವ್ರಿ ಹೆಣ್ಮಕ್ಳು ಹೇಗೆ ಥಿಂಕ್ ಮಾಡ್ತಾರೆ, the same mentality ನನಗೂ ಇರುತ್ತೆ. ಸೊ ಈ ಕಲೆಕ್ಷನ್ಸ್ ಎಲ್ಲ ನೀವು ನೋಡ್ತಾ ಇದ್ರಲ್ಲ, ಫುಲ್ ಫುಲ್ ಶೈನಿಂಗ್ ಇದೆ, the most beautiful ಸೀರೆಗಳು. ಸೊ ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಎಲ್ಲ ಬೇಕು ಅಂದರೆ ಬೇಗ ಬೇಗ ಬನ್ನಿ, ಈ ಸೀರೆಗಳೆಲ್ಲ ಇಮ್ಮಿಡಿಯೇಟಾಗಿ ಪರ್ಚೇಸ್.
ಈಗ ನೆಕ್ಸ್ಟ್ ನಾನು ನಿಮಗೆ ತೋರಿಸೋದು bridal brocade saree, beautiful brocade saree madam.
ಹಾಂ ಹಾಂ
ಅಂದ್ರೆ ಇದ್ರ ಪ್ರೈಸ್ ಬಂದು ನಿಮಗೆ eleven thousand to thirty thousand rupees ಅಲ್ಲಿ ಇದು ಕೂಡ.
ಓಕೆ
ಬಟ್ ಏನಂದ್ರೆ ಈ ವೆರೈಟಿ ಡಿಫ್ರೆಂಟ್ ಆಗಿ ಬರುತ್ತೆ.
okay okay
ಬಹಳ ಬಹಳ ಚೆನ್ನಾಗಿದೆ ಸಾರಿದು, completely different variety, colours, combination, designs ಅಂತೂ ಸಖತ್ತ ಬರುತ್ತೆ ನೋಡಿ ಮೇಡಮ್. ಇದೆಲ್ಲ ಹೊಸ types, reception wearable sarees, completely different.
yes silver with gold combo, all over sari ನಮಗೆ ಫುಲ್ಲು ಸೂಪರ್ ಆಗಿದೆ. ಕಲರ್ಸ್ ಇದು ನೋಡಿ, ಇದೆಲ್ಲ ಬಂದ್ಬಿಟ್ಟು ಹೊಸ ಹೊಸ ಕಲರ್ಸ್ ತಂದಿದ್ದಾರೆ.
ಮಸ್ತ್ item madam, with silk mark tag ಕೂಡ ಬಂದ್ಬಿಡುತ್ತೆ.
ಮತ್ತು ಈ ಕಲರ್ ಕಾಂಬಿನೇಷನ್ಸ್ ಕೂಡ ಡಿಫ್ರೆಂಟ್ ಆಗಿದೆ.
ಇದೆಲ್ಲ ಒಂದು ಸಖತ್ ಐಟಮ್. ಹೌದು ನೋಡಿ, ಇದೆಲ್ಲ ಬಂದು ಬಹಳ ಬಹಳ ಚೆನ್ನಾಗಿ ಬರುತ್ತೆ ಸಾರೀಸ್.
ಯೂಶಲಿ ರೆಗ್ಯುಲರಿ ಪಿಂಕ್ ಗ್ರೀನ್ ಬ್ಲೌಸ್ ದಾಟಿ ಪರ್ಪಲ್ ಬ್ಲೌಸ್ನ ಕೊಟ್ಟಿದ್ದಾರೆ. ಇದು ನೀವು ನೋಡ್ತಾ ಅಂದ್ರೆ ಟೊಮ್ಯಾಟೊ ಪಿಂಕ್ ಬ್ಲೌಸ್ ಜೊತೆಗೆ ಬರುತ್ತೆ.
ಬ್ರೈಡಲ್ ಬ್ರೊಕೇಡ್ ಸಾರಿ
ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾಡಿಕೊಟ್ಟಿದ್ದಾರೆ.
ಇದೆಲ್ಲ ಬಂದು ನಿಮ್ಗೆ eleven thousand to thirty thousand rupees ಒಳಗಡೆ ಬರುತ್ತೆ.
Baby pink colour ಬ್ಯೂಟಿಫುಲ್ ಆಗಿದೆ.
ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ಎಸ್ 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 ತುಂಬ ಚೆನ್ನಾಗಿದೆ ಸರ್. ಪೀಚ್ ಕಲರಲ್ಲೆಲ್ಲ ಲೈಕ್ ಬ್ರೈಡಲ್ ಸಿಲ್ಕ್ ಇಟ್ಟಿರೋದೇ ಬೆಸ್ಟ್ ವಿಷಯ.
ಹೌದು,
ಸೊ ಯಾರಿಗಾದ್ರು ಈ ಕಲೆಕ್ಷನ್ಸ್ ಎಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್.
ನಾನ್ ನಿಮಗೆ ಕೊಡ್ತಾ ಇದೀನಿ ಒಂದು beautiful bridal tissue saree, completely different.
Yes, final collection.
ಇದ್ರ ಬೆಲೆ ಬಂದು ನಿಮಗೆ ಹದಿನೈದು ಸಾವಿರ ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ವೆರೈಟಿ ಸಿಕ್ಕುತ್ತೆ. ಇದರಲ್ಲಿ colours designs ಒಂದಕ್ಕಿಂತ ಒಂದು
Wow, ವಿಭಿನ್ನವಾಗಿದೆ.
ವಿಭಿನ್ನವಾಗಿದೆ, ಡಿಫರೆಂಟ್ ಆಗಿದೆ. ಸಾರೀಸ್ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ. Completely different bridal selection sarees. Colour, combination, design ಎಲ್ಲ ಹೆವಿ ಆಗಿದೆ ಮೇಡಮ್ ಸಾರಿ ಇದು ನೋಡಿ, ಕಂಪ್ಲೀಟ್ಲಿ ಡಿಫರೆಂಟ್. ಒಂದೊಂದು ಸಾರಿನೂ ಕೂಡ ಸಖತ್ತಾಗಿ ಬರುತ್ತೆ ಇದು. ಇದು ಬಂದು ಬ್ರೈಡಲ್ ಟಿಶ್ಯೂ ಸಾರೀಸ್. ನೆಕ್ಸ್ಟ್ ನಾನು ನಿಮ್ಗೆ ವೆರೈಟೀಸ್ ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿ ಕೊಡ್ತಾ ಇದೀನಿ, ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ beautiful item designer bridal tissue sarees ನ ನಾನು ನಿಮಗೆ ಕೊಡ್ತಾ ಇದೀನಿ.
ಎಸ್, ಆಬ್ವಿಯಸ್ಲಿ.
ಎಲ್ಲ ಮಸ್ತ್ ಐಟಮ್ ಸಖತ್ತಾಗಿದೆ, ಬನ್ನಿ ಖರೀದಿ ಮಾಡಿ. ಒಳ್ಳೊಳ್ಳೆ ಐಟಮ್ ನ ನಾನು ನಿಮ್ಗೆ ಈ ಸಲ ಹದಿನೈದರಿಂದ ಮೂವತ್ತು ಸಾವಿರ ರೂಪಾಯಿ ರೇಂಜ್ ಅಲ್ಲಿ ರಿಸೆಪ್ಷನ್ ವೇರಬಲ್ ಸಾರೀಸ್ ನ ಕೊಡ್ತಾ ಇದ್ದೀನಿ. ಹದಿನೈದರಿಂದ ಅರವತ್ತು ಸಾವಿರ ರೂಪಾಯಿ ರೇಂಜ್ ಅಲ್ಲಿ ಸಾರಿ ಕೊಡ್ತಾ ಇದೀನಿ, ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹನ್ನೊಂದು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಅರವತ್ತು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ತೋರಿಸ್ತೀನಿ.
ಹ್ಮ್
ಪ್ರತಿ ದಿವಸ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ನಮ್ಮ ಚಾನಲ್ ನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಬಂದು ಆಶೀರ್ವಾದ ಮಾಡಿ. ಜೊತೆಗೆ ನಮ್ಮಲ್ಲಿ ಸಾರಿನೂ ಕೂಡ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much, sir.